ಏನೋ ಸಮಸ್ಯೆ ಆಗ್ಬಿಟ್ಟಿದೆ ನಮಗೆ ಸುಮಾರು ದಿನಗಳಿಂದ ಈ ತಪ್ಪು ಕೆಲಸಗಳನ್ನು ಮಾಡಿರೋದ್ರಿಂದ, ಶರೀರದಲ್ಲಿ ಶಾರೀರಿಕ ಶಕ್ತಿ ಇಲ್ಲದೆ ಇರೋದ್ರಿಂದ. ಈ ತಪ್ಪಾಗಿರೋದನ್ನ ನಾವು ಹೇಗೆ ಸರಿ ಮಾಡ್ಕೋಬೇಕಂದ್ರೆ ಬಹಳ ಮುಖ್ಯವಾಗಿ ಸ್ನೇಹಿತರೆ, ರಾತ್ರಿ ಮಲಗುವಾಗ ರಾತ್ರಿ ಮಲಗುವಾಗ ಏನು ಮಾಡಬೇಕು ಅಂದರೆ ಒಂದು ದೇಶಿ ಹಸುವಿನ ಹಾಲಿಗೆ ಒಂದು ಎರಡು ಚಮಚ ತುಪ್ಪನ ನಾವು ನಿತ್ಯ ಹಾಕ್ಕೊಂಡು, ಅದು ಮಧುಮೇಹ ಇಲ್ಲದೆ ಇರೋರು ಕಲ್ಸಕ್ಕರೆ ಹಾಕ್ಕೊಂಡು ಕುಡಿತಾ ಬಂದರೆ ಏನಾಗ್ತದೆ, ನಮ್ಮ ಶರೀರದಲ್ಲಿ ತುಪ್ಪ ತ್ರಿದೋಷಹಾರ ಮತ್ತು ಹಾಲು ಬಲಕಾರಕ ಮತ್ತು ಇದೆಲ್ಲ ತ್ರಿದೋಷಾಹಾರ ಮತ್ತು ಬಲಕಾರಕ ಆಗಿದ್ದರಿಂದ ನಮಗೆ ಈ ಒಂದು ಸಮಸ್ಯೆಯಿಂದ ಆಚೆ ಬರೋಕ್ಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸುಮಾರು ಜನ ಏನಾಗ್ತದೆ ಅಂತಂದರೆ ನಮಗೆ ಇದಕ್ಕೆ ಸಮಯ ಕೊಡ್ಬೇಕು. ನಾವು ಈ ಶರೀರವನ್ನು, ಕೆಟ್ಟೋಗಿರೋ ಶರೀರವನ್ನು ಸರಿ ಮಾಡ್ಕೋಬೇಕು ಮೊದಲು. ನಾವು ಯಾವುದೋ ಒಂದು ರಾಸಾಯನಿಕಯುಕ್ತವಾದ ಮಾತ್ರೆ ತಗೊಂಡು ಕ್ಷಣಿಕ ಸುಖಕ್ಕಿಂತ ನಮ್ಮ ಶರೀರವನ್ನು ಸರಿ ಮಾಡಿಕೊಂಡು ನಾವು ದೀರ್ಘಾವಧಿಯಲ್ಲಿ ಹೇಗೆ ಆರೋಗ್ಯವನ್ನು ಸರಿ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನೋಡ್ಕೋಬೇಕಾಗ್ತದೆ. ಬಿಸಿ ಹಾಲಿಗೆ ಒಂದೆರಡು ಚಮಚ ತುಪ್ಪ ಮತ್ತು ಸ್ವಲ್ಪ ಕಲ್ಸಕ್ಕರೆ ಹಾಕೊಂಡು ಕುಡಿದ್ರು ಏನಾಗ್ತದೆ, ನಮಗೆ ಶರೀರದಲ್ಲಿ ಬಲ ವೃದ್ಧಿಯಾಗಿ ನಮಗೆ ಈ ಲೈಂಗಿಕ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಭಾಳ ಮುಖ್ಯವಾಗಿ ಸ್ನೇಹಿತರೆ, ನಾವು ಈ ಮಜ್ಜಧಾತುವಿಂದ ಉತ್ಪತ್ತಿ ಆಗ್ತಕ್ಕಂಥ ಈ ಶುಕ್ರವನ್ನು ಚೆನ್ನಾಗಿಟ್ಕೋಬೇಕಂದ್ರೆ ಕ್ಯಾಲ್ಸಿಯಂನ ಅವಶ್ಯಕತೆ ಇದೆ ಅಂತ ಹೇಳಿದೆ ನಾನು ನಿಮಗೆ. ಕ್ಯಾಲ್ಸಿಯಮನ್ನು ನಾವು ನ್ಯಾಚುರಲ್ ಆಗಿ ನಮಗೆ ಭಗವಂತ ಏನು ಮಾಡಿದ್ದಾನೆ ಅಂದರೆ, ಸುಮಾರು ಒಂದು ಮದುವೆ ಆದಮೇಲೆ ನಮ್ಮ ದೇಶದಲ್ಲಿ ಒಂದು ಪದ್ಧತಿ ಇತ್ತು ಹಳೆ ಕಾಲದಲ್ಲಿ, ತಾವೆಲ್ಲ ಗಮನಿಸಿದಾಗೆ ಎಲೆ ಅಡಿಕೆ ಸುಣ್ಣ, ಇದನ್ನು ನಾವು ನಿತ್ಯ ಪ್ರತಿ ಊಟ ಆದಮೇಲೆ ತಿಂತಾ ಬಂದರೂ ಕೂಡ ಏನಾಗ್ತದೆ, ನಮಗೆ ಈ ಜೀರ್ಣಕ್ರಿಯೆನೂ ಚೆನ್ನಾಗಾಗ್ತದೆ, ಮತ್ತು ವಾತ ಪಿತ್ತ ಕಫಗಳು ಕೂಡ ಸಮತೋಲನದಲ್ಲಿರ್ತವೆ. ಮತ್ತು ನಮಗೆ ಈ ಲಾಲಾರಸ, ಈ ಎಲೆ ಅಡಿಕೆ ಸುಣ್ಣ ಊಟ ಆದಮೇಲೆ ತಿಂದಮೇಲೆ ಜೀರ್ಣಕ್ರಿಯೆಗೆ ಈ ಲಾಲಾರಸನೂ ಕೂಡ ಹೋಗಿ ಏನಾಗ್ತದೆ, ಜೀರ್ಣಕ್ರಿಯೆ ಇಂಪ್ರೂವ್ ಆಗಿಬಿಟ್ಟು ನಮಗೆ ಆ ಒಂದು ಶುಕ್ರಧಾತು ಉತ್ಪತ್ತಿ ಆಗೋಕ್ಕೆ ಮೂಳೆ ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಅದಕ್ಕೆ ನಾವು ನಿತ್ಯನೂ ಎಲೆ ಅಡಿಕೆ ಸುಣ್ಣ ತಿಂತಾ ಬಂದರೂ ಕೂಡ ನಮಗೇನಾಗ್ತದೆ, ಈ ಒಂದು ನಪುಂಸಕತೆ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಖಂಡಿತವಾಗ್ಲೂ ದೇ ಸ್ನೇಹಿತರೆ, ಈ ಸುಣ್ಣ ಎಲೆ ಅಡಿಕೆ ಜೊತೆಗೆ ನಾವು ಲವಂಗ ಬೇಕಾದರೆ ಸ್ವಲ್ಪ ಸೇರಿಸ್ಕೋಬೋದು, ಒಂದು ಅರ್ಧ ಏಲಕ್ಕಿ ಹಾಕೋಬೋದು, ಅದಕ್ಕೆ ಒಂದು ಪೀಸ್ ಚಕ್ಕೆ ಹಾಕೋಬೋದು. ಚಕ್ಕೆನೂ ಕೂಡ ಅದ್ಭುತವಾಗಿ ನಮಗೆ ಶುಕ್ರಾಣು ಉತ್ಪತ್ತಿ ಮಾಡೋದ್ರಲ್ಲಿ ನೆರವಾಗ್ತದೆ. ಲವಂಗನೂ ಕೂಡ ಅಷ್ಟೇನೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಎಲೆ ಅಡಿಕೆ ಸುಣ್ಣ ಅಂದರೆ ಏನು ಸ್ವೀಟ್ ಬೀಡ ಅಂತ ಹೇಳ್ತೀವಲ್ವ, ಅದನ್ನು ನಾವು ಪ್ರತಿ ಊಟ ಆದ ತಕ್ಷಣ ತಿಂದರೂ ಕೂಡ ನಮಗೆ ಈ ಒಂದು ಸಮಸ್ಯೆ ದೂರ ಆಗ್ತದೆ. ಹಾಗೆಯೇ ನಮಗೆ ಜನನೇಂದ್ರಿಯಗಳಿಗೆ ರಕ್ತ ಸಂಚಾರ ಆಗಿ ಆಗುವಂತಹ ಕೆಲವು ವ್ಯಾಯಾಮಗಳನ್ನು ಮಾಡಬೇಕಾಗ್ತದೆ. ದೈಹಿಕವಾಗಿ ನಾವು ಹೊಲ ತೋಟಗಳಲ್ಲಿ ಕೆಲಸ ಮಾಡೋರಿಗೆ ಆಗೋದಿಲ್ಲ ಇದು. ಈ ನಿತ್ಯ ಯಾರು ಇವತ್ತು ಕುಳಿತುಕೊಂಡಲ್ಲೇ ಏನು ಕೆಲಸ ಮಾಡ್ತಾರಲ್ವ ಅಂಥವರು ಜನನೇಂದ್ರಿಯಗಳಿಗೆ ರಕ್ತ ಸಂಚಾರ ಆಗ್ತಕ್ಕಂತಹ ವ್ಯಾಯಾಮಗಳನ್ನು ಮಾಡಿಕೊಂಡು ಈ ಮನೆ ಮದ್ದುಗಳನ್ನು ಬಳಸ್ಕೋಬೋದು. ಹಾಲು ಮತ್ತು ತುಪ್ಪ ಮತ್ತು ಎಲೆ ಅಡಿಕೆ ಸುಣ್ಣ ಲವಂಗ ಏಲಕ್ಕಿ ಇದರ ಜೊತೆಗೆ ನಾವು ಮಾನಸಿಕವಾಗಿ ತುಂಬ ಶಕ್ತಿಯುತವಾಗಿರಬೇಕಾದ್ರೆ ನಾವು ನಿತ್ಯವೂ ಧ್ಯಾನ ಅಥವಾ ಯೋಗ ಈ ಥರದ್ನೆಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ನಾವು ಮಾನಸಿಕವಾಗಿ ಸದೃಢ ಆಗಬೇಕು ಮತ್ತು ದೈಹಿಕವಾಗಿ ಸದೃಢ ಆಗಬೇಕು. ಸೊ ಕೆಲವರಿಗೆ ಸ್ಟ್ರೆಸ್ ಇರ್ತದೆ, ಅಂಥವ್ರು ಏನು ಮಾಡ್ಬೋದು ಅಂದರೆ ನಿತ್ಯ ಮಲಗಬೇಕಾದ್ರೆ ದೇಶಿ ಹಸುವಿನ ತುಪ್ಪವನ್ನು ಒಂದು ಎರಡೆರಡು ಹನಿನ ಮೂಗಿಗೆ ಹಾಕೊಂಡ್ರೆ ಏನಾಗ್ತದೆ, ಮನಸ್ಸು ಶಾಂತ ಆಗ್ತದೆ. ಹ್ಞೂ ಆಯುರ್ವೇದದಲ್ಲಿ ಬಹಳ ಮುಖ್ಯವಾಗಿ ಏನು ಹೇಳ್ತಾರೆ ಅಂದರೆ, ಸಮಾದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಾಸ್ಥ್ಯ ಇತ್ಯಭಿಧೀಯತೆ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಒಂದು ಕ್ರಿಯೆ ಮಾಡಬೇಕಂದ್ರೆ ನಮಗೆ ತ್ರಿದೋಷಗಳು ಸಮವಾಗಿದ್ದು, ಜಠರಾಗ್ನಿ ಸಹಿತ ಉಳಿದ ಎಲ್ಲ ಅಗ್ನಿಗಳು ಸಮವಾಗಿದ್ದು, ದೋಷಗಳು ಅಂದರೆ ನಾವೇನು ಇವತ್ತು ತ್ರಿದೋಷ, ಅಗ್ನಿ ಮತ್ತು ಧಾತುಗಳು, ರಸ, ರಕ್ತ, ಮಾಂಸ, ಮಜ್ಜೆ, ವೀರ್ಯ, ಶುಕ್ರ ಅಂತ ಹೇಳ್ತೀವಲ್ವ, ಆ ಥರದ್ದು ದೋಷ ಧಾತುಗಳು ಮತ್ತು ಮಲಕ್ರಿಯ, ಮಲ, ಮೂತ್ರ ಮತ್ತು ಬೆವರಿನ ಒಂದು ವಿಸರ್ಜನೆ ಸರಿಯಾದ ಕ್ರಿಯೆಯಲ್ಲಿದ್ದು, ಪ್ರಸನ್ನ ಆತ್ಮ ಇಂದ್ರಿಯ ಅಂತಂದರೆ ನಾವು ಮನಸ್ಸನ್ನು, ಆತ್ಮನ, ಇಂದ್ರಿಯಗಳನ್ನು ಶಾಂತವಾಗಿ ಇಟ್ಕೊಂಡಾಗ ಮಾತ್ರ ನಾವು ಯಾವುದೇ ಕ್ರಿಯೆಯನ್ನು ತುಂಬ ಚೆನ್ನಾಗಿ ಮಾಡ್ಬೋದು. ಸೊ ನಮ್ಮ ಮನಸ್ಸೇ ತುಂಬ ವ್ಯಾಧಿಗ್ರಸ್ತವಾಗಿತ್ತು ಅಂತಂದರೆ ನಾವು ಎಷ್ಟೇ ತುಂಬ ಚೆನ್ನಾಗಿ ದೈಹಿಕವಾಗಿ ದಷ್ಟಪುಷ್ಟವಾಗಿದ್ರೂ ಕೂಡ ನಾವು ಈ ಒಂದು ಲೈಂಗಿಕ ಕ್ರಿಯೆಯಲ್ಲಿ ತೊಡಗೋಕ್ಕಾಗೋದಿಲ್ಲ. ಸ್ನೇಹಿತರೆ, ಈ ಮನೆಮದ್ದುಗಳ ಜೊತೆಗೆ ಬಹಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ನಸ್ಯ ಒಂದು ಆದಮೇಲೆ ನಾವು ನಿತ್ಯ ರಾತ್ರಿ ಅಥವಾ ಬೆಳಗ್ಗೆ ತಿಂಡಿಯಾಗಿ ಒಂದು ಒಂದೂವರೆ ಗಂಟೆ ಆದಮೇಲೆ ಈ ಅಶ್ವಗಂಧ ಅಂತ ಬರ್ತದಲ್ವ, ಅಶ್ವಗಂಧ ಮತ್ತು ಕಪಿಕಚ್ಚು ಅಂತ ಬರುತ್ತೆ, ನಿಮಗೆ ಆಯುರ್ವೇದ ಗಂದಿಗೆ ಅಂಗಡಿಗಳಲ್ಲಿ ಸಿಗ್ತದೆ. ಸೊ ಇದನ್ನು ಸ್ವಲ್ಪ ದೇಶಿ ಹಸುವಿನ ಹಾಲಲ್ಲಿ ಒಂದೆರಡು ಬಾರಿ ಹಾಕಿ ಕುದಿಸಿ ಸೋಸಿ ಅದನ್ನು ಒಣಗಿಸ್ಕೊಂಡು ಆ ಸಿಪ್ಪೆ ಎಲ್ಲ ತೆಗೆದು ಕಲ್ಲಲ್ಲಿ ಕುಟ್ಟು ಪೌಡ್ರ್ ಮಾಡಿಕೊಂಡು ನಿತ್ಯ ಒಂದು ಐದು ಗ್ರಾಮ್ ಅಷ್ಟು ಆ ಹಾಲಿಗೆ ಹಾಕ್ಕೊಂಡು ಸ್ವಲ್ಪ ಕಲ್ಸಕ್ಕರೆ ಹಾಕ್ಕೊಂಡು ಕುಡಿತಾ ಬಂದರೂ ಕೂಡ ಏನಾಗ್ತದೆ, ನಮಗೆ ಈ ಒಂದು ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಏನು ಕೆಟ್ಟಿರ್ತದಲ್ವ, ಅದು ನಿಧಾನವಾಗಿ ನಮಗೇನಾಗ್ತದೆ, ಸರಿ ಹೋಗ್ತಾ ಬರ್ತದೆ. ಹಾಗೆಯೇ ನಿಮಗೆ ಮನೆಯಲ್ಲಿ ಉಪ್ಪನ್ನು ಬದಲಾವಣೆ ಮಾಡಬೇಕಾಗ್ತದೆ. ಈ ಸೈಂಧವ ಲವಣ ಅಂತ ಉಪ್ಪಿದೆ ಅಲ್ವಾ, ಆ ಉಪ್ಪು ಕೂಡ ಶುಕ್ರಜನಕ, ಅಂದರೆ ವೀರ್ಯಾಣುಗಳ ಸಂಖ್ಯೆಯನ್ನು ಉತ್ಪತ್ತಿ ಮಾಡ್ತದೆ. ಸೊ ಹೀಗಾಗಿ ಮನೆಯಲ್ಲಿ ಉಪ್ಪು ಚೇಂಜ್ ಮಾಡಿಕೊಂಡು ಎಣ್ಣೆ ಚೇಂಜ್ ಮಾಡ್ಕೊಳ್ಳಿ, ಅಂದರೆ ಶುದ್ಧವಾದಂಥ ಗಾಣದ ಎಣ್ಣೆ ಬಳಸ್ಕೊಂಡು ಎಲೆ ಅಡಿಕೆ ಸುಣ್ಣ ತಿಂದು ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೊಂಡು ಶರೀರಕ್ಕೆ ಬೇಕಾದಂತಹ ಈ ಪೋಷಕಾಂಶಗಳನ್ನು, ಅಂದರೆ ದೈಹಿಕ ಜನನಾಂಗಕ್ಕೆ ರಕ್ತ ಸಂಚಾರ ಆಗತಕ್ಕಂತಹ ವ್ಯಾಯಾಮಗಳನ್ನು ಮಾಡಿಕೊಂಡು ಮನಸ್ಸನ್ನು ಮತ್ತು ದೇಹವನ್ನು ಚೆನ್ನಾಗಿಟ್ಕೊಂಡು ನಾವು ಈ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದಾಗ ಏನಾಗ್ತದೆ, ನಮಗೆ ಈ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು. ಸುಮಾರು ಜನ ನಮ್ಗೆ ಗೊತ್ತಿರುವ ಹಾಗೆ ಏನು ಮಾಡ್ತಾರೆ ಅಂತಂದರೆ ಈ ಆಧುನಿಕ ರಾಸಾಯನಿಕ ಮಾತ್ರೆಗಳನ್ನು ಬಳಸಿ ಕ್ಷಣಿಕ ಸುಖಕ್ಕೋಸ್ಕರ ಇಡೀ ಶರೀರವನ್ನು, ಅಂದರೆ ಅಡ್ಡ ಪರಿಣಾಮಗಳನ್ನು ಅನುಭವಿಸಿ ಏನು ಮಾಡ್ತಾರೆ, ಈ ಒಂದು ದೇಹವನ್ನು ಹಾಳು ಮಾಡ್ಕೊತಾ ಇದ್ದಾರೆ. ಸೊ ರಾಮ ಸೀತೆ ಹುಟ್ಟಿರೋ ದೇಶ ನಮ್ಮದು, ಅಂದರೆ ನಾವು ಪ್ರತಿಯೊಂದು ಪ್ರಾಣಿಗಳನ್ನು ಗಮನಿಸಿದ ಹಾಗೆ ನಾವು ಯಾವುದೂ ಕೂಡ ಅತಿ ಆದರೆ ಅಮೃತನ ವಿಷ ಅಂತ ಹೇಳ್ತಾರೆ. ಒಂದು ನಿಯಮಬದ್ಧವಾಗಿ ಆ ಒಂದು ಕ್ರಿಯೆ ಮಾಡಬೇಕಾದ್ರೆ ನಾವು ಇರಬೇಕಾಗ್ತದೆ. ಸೊ ಹಾಗೆ ರಾಮ ಸೀತೆ ಹುಟ್ಟಿರೋ ದೇಶದಲ್ಲಿ ನಾವು ಪಾವಿತ್ರ್ಯತೆಯನ್ನು ಕೂಡ ಕಾಪಾಡ್ಕೋಬೇಕಾಗ್ತದೆ. ಸೊ ಪ್ರತಿಯೊಂದು ಪ್ರಾಣಿ, ನಾವು ಜೀವಜಂತು ಏನು ಇವತ್ತು ಪರಿಸರದಲ್ಲಿ ನೋಡ್ತೀವಿ ಅಲ್ವಾ, ಸಂತಾನೋತ್ಪತ್ತಿಗೆ ಮಾತ್ರ ಅವು ತಮ್ಮ ದೈಹಿಕ ಸಂಪರ್ಕವನ್ನು ಬಯಸ್ತವೆ. ಆದರೆ ಮನುಷ್ಯ ಸ್ವಲ್ಪ ಅದನ್ನ ಹೆಚ್ಚಿಗೆ ಬಯಸ್ತಾನೆ. ಸೊ ಅದು ಬಯಸೋದ್ರಿಂದ ಕೆಲವು ಅತಿಯಾದರೆ ಅಮೃತ ವಿಷ ಅನ್ನೋ ಥರ ಅದು ಅಡ್ಡ ಪರಿಣಾಮಗಳು ಇದ್ದಾವೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಒಂದು ರೀತಿ ಶರೀರವನ್ನು, ಮಾನಸ ಮನಸ್ಸನ್ನು ಮತ್ತು ಧಾತು ಮತ್ತು ದೋಷಗಳನ್ನೆಲ್ಲ ಸರಿಯಾಗಿಟ್ಕೊಂಡು ಈ ಒಂದು ಲೈಂಗಿಕ ಸಮಸ್ಯೆಯಿಂದ ಆಚೆ ಬನ್ನಿ ಮತ್ತು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಳ್ಳಿ ಅಂತ.